ಪೇಟೆ ಸಾಗರ. ಭ್ರಷ್ಟರೇ,
ಪವಿತ್ರ ರಾಜಕಾರಣ ಬಿಟ್ಟು
ನಾಡ ಪ್ರೇಮಿಗಳೇ, ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಬಸವಣ್ಣನ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಾರ್ಟಿಗೆ. ಬಂಧುಗಳೇ, ಇವತ್ತು ನಾವು ಈಗ ಶಿವಮೊಗ್ಗ ಜಿಲ್ಲೆಯ ಸಾಗರ ಪಟ್ಟಣದ ನಗರದ ಚಾಮರಾಜಪೇಟೆಯ ಪೊಲೀಸ್ ಠಾಣೆ ವೃತ್ತದಲ್ಲಿದ್ದೀವಿ. ನಮ್ಮ ಎದುರುಗಡೆ ಸರ್ಕಾರಿ ವೃತ್ತದಿಂದ ಆ ಕಡೆ ಇರುವಂತದ್ದೇ ಪೊಲೀಸ್ ಠಾಣೆ. ಇವತ್ತು ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಮೊದಲಿಗೆ ನನ್ನ ಜೊತೆಗೆ ನಮ್ಮ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ದಯಾನಂದ್ ಇದ್ದಾರೆ. ಅವರು ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ, ಶಿವಮೊಗ್ಗ ಜಿಲ್ಲಾ ಘಟಕದ ಅಧ್ಯಕ್ಷರಾದಂತಹ ಪ್ರಭು ಅವರಿದ್ದಾರೆ. ಜೊತೆಗೆ ಸಾಗರ ತಾಲೂಕು ಘಟಕದ ಅಧ್ಯಕ್ಷರಾದಂತಹ ವೀರಭದ್ರ ಮತ್ತೆ ಪ್ರಧಾನ ಕಾರ್ಯದರ್ಶಿ ನಾಗಭೂಷಣ್ ಸೇರಿದಂತೆ ಹತ್ತಾರು ಸೈನಿಕರು ಇಲ್ಲಿದ್ದಾರೆ. ಇವತ್ತು ಇಲ್ಲಿಗೆ ನಾವು ಬರೋದಕ್ಕೆ ಮುಖ್ಯವಾದ ಕಾರಣಗಳಲ್ಲಿ ಒಂದೇನು ಅಂದ್ರೆ, ಇನ್ನು 3 ವಾರ ಆಯ್ತಾ, ಸರಿಯಾಗಿ ಒಂದು 15-20 ದಿವಸಗಳ ಹಿಂದೆ ಸಾಗರ ನಗರಸಭೆಯ ಭ್ರಷ್ಟಾಚಾರವನ್ನ ವಿರೋಧಿಸಿ KRS ಪಕ್ಷದ ಸೈನಿಕರು ಅಲ್ಲೊಂದು ಧರಣಿ ಪ್ರತಿಭಟನೆ ಮಾಡ್ತಾರೆ. ಸಾಗರ ನಗರಸಭೆಯ ಈ ಹೊತ್ತಿನ ಕಮಿಷನರ್ ಏನಿದ್ದಾನೆ, ಅವನೊಂದು 15-20 ವರ್ಷದಿಂದ ಅಲ್ಲಿ ವಿವಿಧ ಹಂತಗಳಲ್ಲಿ ನೌಕರಿ ಮಾಡ್ಕೊಂಡು ಬಂದಿರುವಂತಹ ಒಬ್ಬ ನೌಕರ. ಕಳೆದ 20-25 ವರ್ಷಗಳಲ್ಲಿ ಸಾಗರದಿಂದ ಯಾರೆಲ್ಲ MLA ಆಗಿದ್ದಾರೆ, ಯಾವೊಬ್ಬ MLAನು ಆತನನ್ನ ಈ ಜಾಗದಿಂದ ಬೇರೆ ಕಡೆ ವರ್ಗಾವಣೆ ಮಾಡುವಂತ ಧೈರ್ಯ ತೋರಿಸಿಲ್ಲ. ಯಾಕೆಂದ್ರೆ ಅವರೆಲ್ಲರಿಗೂ ಈ ವ್ಯಕ್ತಿಯ ಏನಾತನ ಹೆಸರು ನಾಗಪ್ಪ, ಆತನ ಸೇವೆ ಸಿಕ್ಕಿದೆ.
ನಾಗಪ್ಪ.
ಪರಮಭ್ರಷ್ಟ. ಯಾರನ್ನ ಕೇಳಿ, ಪತ್ರಕರ್ತರನ್ನ ಕೇಳಿ, ಸಾಮಾಜಿಕ ಹೋರಾಟಗಾರರನ್ನ ಕೇಳಿ, ಸಾರ್ವಜನಿಕರನ್ನ ಕೇಳಿ, ನಾಗಪ್ಪ ಒಬ್ಬ ಸರ್ವಾಧಿಕಾರಿ ಧೋರಣೆಯ ಕಡು ಭ್ರಷ್ಟ, ಇಡೀ ನಗರಸಭೆಯನ್ನ ತನ್ನ ಕಪಿಮುಷ್ಟಿಯಲ್ಲಿ ಇಟ್ಕೊಂಡಿರುವಂತಹ ಭ್ರಷ್ಟ. ನಗರಸಭೆಯಲ್ಲಿ ನಡೆಯುವಂತಹ ಎಲ್ಲ ಅವ್ಯವಹಾರ, ಲಂಚ, ದುರಾಡಳಿತಕ್ಕೆ ಆತನೇ ನೇರ ಕಾರಣ ಅಂತ ಹೇಳ್ತಾರೆ. ಹಾಗಾಗಿ KRS ಪಕ್ಷದವರು ಜನರ ಏನಕ್ಕೆ ಅವರ ನೋವಿಗೆ, ಸಂಕಟಕ್ಕೆ, ದುಮ್ಮಾನಕ್ಕೆ ಧ್ವನಿಯಾಗಬೇಕು, ಈ ಭ್ರಷ್ಟಾಚಾರವನ್ನು ವಿರೋಧಿಸಬೇಕು ಅಂತ ಹೇಳಿ ನಗರಸಭೆಯ ಮುಂದೆ ಧರಣಿ ಕೂತ್ರೆ, ಈ ನಾಗಪ್ಪ ಎನ್ನುವವನು ತನ್ನ ನಗರಸಭೆಯಲ್ಲಿರುವಂತಹ SDAಗಳು, FDAಗಳು, ಮ್ಯಾನೇಜರ್ಗಳು, ಏನು ಕಸ ಗುಡಿಸುವಂತವರು, ನೌಕರರು ಯಾರೆಲ್ಲ ಇದ್ದಾರೆ, ನೂರಾರು ಜನ, 100ಕ್ಕಿಂತ ಹೆಚ್ಚು ಜನರನ್ನ ನಗರಸಭೆಯ ಕಚೇರಿಯಿಂದ ಪೊಲೀಸ್ ಠಾಣೆಗೆ ಮೆರವಣಿಗೆಯಲ್ಲಿ ಕರ್ಕೊಂಡು ಬಂದು ಪೊಲೀಸ್ ಠಾಣೆಯಲ್ಲಿ ಧರಣಿ ಕುಂತು KRS ಪಕ್ಷದ ಸೈನಿಕರ ಮೇಲೆ 3-4 ಸುಳ್ಳು ದೂರುಗಳನ್ನ ಕೊಡಿಸ್ತಾನೆ. ಅದರಲ್ಲಿ ಪೊಲೀಸರು ಅದನ್ನ ನೋಡಿ ಇವೆಲ್ಲ ಅಯೋಗ್ಯವಾದದ್ದು, ಇದೆಲ್ಲ ಮಾಡಕ್ಕಾಗೋದಿಲ್ಲ, ಈ ತರದ ಘಟನೆ ನಡೆದಿಲ್ಲ ಅಂತ ಪೊಲೀಸರು ಇದು ಮಾಡಿ ಕೊನೆಗೆ ಸರ್ಕಾರಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆ ಅಂತ ಹೇಳಿ KRS ಪಕ್ಷದ ಸಾಗರ ತಾಲೂಕಿನ 13 ಜನರ ಮೇಲೆ FIR ಹಾಕಿಸ್ತಾರೆ.
ಪೊಲೀಸರು ವಿಧಿ ಇಲ್ಲ ಪಾಪ, ಅವ್ರ ಪೊಲೀಸರು ವಿಚಾರದಲ್ಲಿ ನಾವು ಅವ್ರದ್ದೊಂದು ತಪ್ಪಿದೆ. KRS ಪಕ್ಷದವರು ಕೊಟ್ಟಂತಹ ಪ್ರತಿ ದೂರನ್ನ ಪೊಲೀಸರು ಸ್ವೀಕರಿಸಿಲ್ಲ. ಇರುತ್ತೆ, ಅದಕ್ಕೆ ನಮಗೆ ಕಾನೂನಿನ ಬೇರೆ ದಾರಿ ಇರುತ್ತೆ. ಪೊಲೀಸರು ಸ್ವೀಕರಿಸಿಲ್ಲ ಅಂದ ಮಾತ್ರಕ್ಕೆ ನಮ್ಗೇನು ಬೇರೆ ಇದೇನು ಇಲ್ಲ, ವಿಧಿ ಇಲ್ಲ ಅಂತಲ್ಲ. ಅವ್ರ ಕರ್ತವ್ಯ ಒಂದು ಕಡೆ ಸರ್ಕಾರಿ ಅಧಿಕಾರಿ ಭ್ರಷ್ಟ ಅಧಿಕಾರಿಗಳ ಪರವಾಗಿ ಮಾಡಿದ್ದಾರೆ, ಇನ್ನೊಂದು ಕಡೆ ಪ್ರಾಮಾಣಿಕವಾದ KRS ಪಕ್ಷದ ಸೈನಿಕರ ಕಂಪ್ಲೇಂಟ್ ಅನ್ನ ತಗೊಂಡಿಲ್ಲ. ಇರ್ಲಿ, ಅದಕ್ಕೆ ಅವ್ರಿಗೇನ್ ಪಾಠ ಆಗ್ಬೇಕು ಅದನ್ನ ಆಮೇಲೆ ನೋಡೋಣ. ಅದಾದ್ಮೇಲೆ ಸರ್ಕಾರಿ ಕರ್ತವ್ಯಕ್ಕೆ ಅಡ್ಡಿ ಅನ್ನುವಂತಹದ್ದು ಜಾಮೀನು ರಹಿತ ನಾನ್ ಬೇಲಬಲ್ ಅಫೆನ್ಸ್, ಕಾಗ್ನಿಸಬಲ್ ಆದಂತಹ ನಾನ್ ಬೇಲಬಲ್ ಅಫೆನ್ಸ್. ಸುಮಾರು 13 ಜನರ ಮೇಲೆ. ಆ ಸಂದರ್ಭದಲ್ಲಿ ನಮ್ಮ ಪಕ್ಷದ ತಾಲೂಕು ಘಟಕದ ಕಾರ್ಯದರ್ಶಿ ಆಗಿರುವಂತಹ ರಾಜೇಶ್ ಸಾಗರ ಅವರು ಮತ್ತೆ ಅವರ ಸಹೋದ್ಯೋಗಿ ಹರೀಶ್ ರಾವ್ ಅವರು ಇದೇ ಸಾಗರದಲ್ಲಿ ಕಾನೂನು ಹೋರಾಟವನ್ನ ಮಾಡಿ ಇನ್ನೊಂದು ವಾರ ಆಯ್ತಾ, ಒಂದು ವಾರದ ಹಿಂದೆ ಎಲ್ಲ 13 ಜನರಿಗೆ ನ್ಯಾಯಾಧೀಶರಿಂದ ಜಾಮೀನು ಕೊಡುವಂತಹ ಒಂದು ಕಾನೂನು ಹೋರಾಟವನ್ನು ನಡೆಸ್ತಾರೆ. ಈ ಸಂದರ್ಭದಲ್ಲಿ ನಾನು ಸಾಗರದವರೇ ಆಗಲಿ, ಶಿವಮೊಗ್ಗ ಜಿಲ್ಲೆಯವರೇ ಆಗಲಿ, ರಾಜ್ಯದ ಜನರಲ್ಲಿ ನಮ್ಮ ಪಕ್ಷದವರೇ ಆಗಲಿ, ರಾಜ್ಯದ ಜನರಿಗಾಗಿ ನಾವು ಹೋರಾಟ ಮಾಡ್ತಾ ಇದೀವಿ, ನಮ್ಮ ಹಕ್ಕುಗಳಿಗಾಗಿ ಹೋರಾಟ ಮಾಡ್ತಾ ಇದೀವಿ, ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತಾ ಇದೀವಿ. ನಮ್ಮಂತವ್ರು ಯಾಕೆ ಹೋಗಿ ಸುಳ್ಳು ದೂರುಗಳನ್ನು ಹಾಕ್ಸ್ಕೊಳ್ಬೇಕು? ಅವರು ಅಯೋಗ್ಯರು ಕೊಡುವಂತ, ನೀಚರು ಕೊಡುವಂತ ಸುಳ್ಳು ದೂರಿಗೆ ನಾವ್ಯಾಕೆ FIR ಹಾಕ್ಸ್ಕೊಂಡು ಬೇಲ್ಗೆ ಓಡಾಡಬೇಕು? ಹಾಗಾಗಿ ಕೇಸ್ ಆಗುವಂತಹ ಹೋರಾಟಗಳನ್ನ ಮಾಡಬೇಡಿ, ಅದನ್ನ ಬೇರೆ ರೀತಿಯಲ್ಲಿ ಮಾಡಿ ಅಂತ ಹೇಳ್ತಾ ಬರ್ತಾ ಇದ್ದೀನಿ. ಆದ್ರೆ ಧರಣಿ ಅಹಿಂಸಾತ್ಮಕವಾದ ಸತ್ಯಾಗ್ರಹ ಅಲ್ವೇನ್ರಪ್ಪ? ದೊಣ್ಣೆ ಪಣೆ ಹಿಡ್ಕೊಂಡು ಹೋಗಿದ್ರ? ಏನೋ ರಿವಾಲ್ವರ್ ಇತ್ತ ಅಥವಾ ಯಾವಾಗಾದ್ರು ಹೊಡೆದ್ರ ಬಡದ್ರ? ಏನು ಮಾಡಿಲ್ವಲ್ಲ. ಅಹಿಂಸಾತ್ಮಕವಾಗಿ ಏನ್ ಇಟ್ಕೊಂಡಿದ್ರು? ಇವು ಎರಡು ಆಯುಧ ಇಟ್ಕೊಂಡಿದ್ರಿ ನೀವು, ಮೂರು ಆಯುಧ, ಮೂರು ಆಯುಧ. ಒಂದ್ ಯಾವ್ದು ಮೊಬೈಲ್, ಇನ್ನೊಂದ್ ಯಾವ್ದು, ಇನ್ನೊಂದ್ ಯಾವ್ದು ಪೇಪರ್. ಪೆನ್ನು, ಪೇಪರು, ಮೊಬೈಲ್ ಅಂತ ಮಾರಕಾಸ್ತ್ರಗಳನ್ನ ಇಟ್ಕೊಂಡು ಹೋಗ್ತಿರಲ್ರಯ್ಯ ನೀವು. ಇಂಥ ಮಾರಕಾಸ್ತ್ರಗಳನ್ನ ನೋಡಿ ಹುಚ್ಚ ವೈಕೊಳ್ತಾರೆ ಭ್ರಷ್ಟರು, ನೀಚರು. ಹಾಗಾಗಿ ಅಷ್ಟರಲ್ಲೇ ಮಾಡಿ, ಅಹಿಂಸಾತ್ಮಕವಾಗಿ ಹೋರಾಟ ಮಾಡಿ ಅಂತೇಳಿ ನಾವ್ ಅವ್ರಿಗೆ ಹೇಳ್ಕೊಟ್ಟಿದ್ರೆ ಅವ್ರು ಅದನ್ನೇ ಮಾಡಿದ್ರೆ ಪೆನ್ನು, ಪೇಪರು, ಮೊಬೈಲ್ ಮಾರಕಾಸ್ತ್ರಗಳನ್ನ ಹಿಡ್ಕೊಂಡು ಹೋಗಿ ಅಲ್ಲಿ ಧರಣಿ ಕೂತ್ರೆ ಇವರು ನಿಜವಾದ AK-47 ಅಂತ ಒಂದು ಮಾರಕಾಸ್ತ್ರಗಳನ್ನ ಬಳಸ್ತಾರೆ ಹತ್ತಿಕ್ಕೋದಿಕ್ಕೆ. ಹಾಗಾಗಿ ಹೋರಾಟ ನಾವು ಜನರ ಪರವಾಗಿ ಮಾಡ್ತಾ ಇದೀವಿ. ಒಂದು ಸಂತೋಷದ ವಿಚಾರ ಏನು ಅಂದ್ರೆ, ಈ ಸಂದರ್ಭದಲ್ಲಿ ಸಾಗರದ ಹಲವಾರು ರೈತ ಮುಖಂಡರುಗಳು, ಹೋರಾಟಗಾರರು KRS ಪಕ್ಷದವ್ರನ್ನ ಬೆಂಬಲಿಸಿದ್ದಾರೆ. ಅದೇ ಸಂದರ್ಭದಲ್ಲಿ ಈ ಕಾಂಜಿ ಪಿಂಜಿ JCB ಪಕ್ಷಗಳ ಪುಡಾರಿಗಳು ಅವನು ನಗರಸಭೆಯ ಕಮಿಷನರ್ ಮಾತು ಕೇಳ್ಕೊಂಡು ನಿಮ್ಮ ಮೇಲೇನೆ ಒಂದಷ್ಟು ದಬ್ಬಾಳಿಕೆ ಮಾಡುದು ಅಲ್ವಾ, ಹಲ್ಲೆ ಮಾಡೋದಿಕ್ಕೆ ಇರ್ಲಿ, ಅವರಿಗೆ ಮುಂದೆ ಕಾದಿದೆ ಮಾರಿ ಹಬ್ಬ. ಹಾಗಾಗಿ ಯಾವುದಕ್ಕೂ ಅಂಜಬೇಡಿ ಅಂತ ಹೇಳ್ತಾ ಬಂದಿದ್ದೀವಿ. ಆದ್ರೆ ಇಷ್ಟೇ ಹೋಗಲ್ ಧರಣಿ ಕೂತ್ರೆ, ಪ್ರತಿಭಟನೆ ಮಾಡಿದ್ರೆ ಅಥವಾ ಪತ್ರ ಕೊಟ್ರೆ ಇಲ್ಲಿ ಆಗ್ತಿರುವಂತ ಅಕ್ರಮಗಳನ್ನ ನಿಲ್ಲಿಸಿ ಅಂದ್ರೆ ಈ ನರಾಧಮರು, ಜನದ್ರೋಹಿಗಳು, ಜನರ ತೆರಿಗೆ ಹಣದಲ್ಲಿ ಬದುಕ್ತಾ ಇರುವಂತಹ ಜನರ ಕೆಲಸ ಮಾಡಬೇಕಾದಂತಹ ಜನ ತಮ್ಮ ಕರ್ತವ್ಯವನ್ನ ಮರೆತು ಕರ್ತವ್ಯ ದ್ರೋಹ ಮಾಡ್ತಾ ಅಧರ್ಮದ ಹಾದಿಯನ್ನ ಹಿಡಿದಿದ್ದಾರೆ. ಹಾಗಾಗಿ ಏನು ಮಾಡಕ್ಕಾಗಲ್ಲ. ಕೆಲವೊಂದ್ಸಲ ನಾವು ಅಷ್ಟು ಮಾಡದೇ ಇದ್ರೆ ಮನೇಲಿ ಕೂತ್ಕೊಳ್ಬೇಕು. ಈ JCB ಪುಡಾರಿಗಳ ತರಕ್ಕೆ ನಾವು ಹೋಗಿ ಏನ್ ದಲ್ಲಾಳಿ ಕೆಲಸ ಮಾಡ್ಕೊಂಡು ತಲೆ ಹಿಡಿಯೋ ಕೆಲಸ ಮಾಡ್ಬೇಕು. ಆ ತರಹದ ಕಾರ್ಯಕರ್ತರಲ್ಲ ಯಾರು ನಾವು.
KRS ಪಕ್ಷದ ಸೈನಿಕರು, ವೀರ ಸೇನಾನಿಗಳು. ಹಾಗಾಗಿ ನೀವೇನ್ ಮಾಡ್ತಿದ್ರು ಅದು ಮಾಡಿ. ವಿಧಿ ನಮ್ಗೇನು ಅನಿವಾರ್ಯವಾಗಿ ಕೇಸ್ ಬಿತ್ತ ಭಯ ಪಡಬೇಡಿ. ಆದ್ರೆ ಕೇಸ್ ಬೀಳುತ್ತೆ ಅನ್ನುವಂತಹ ಪ್ರಸಂಗ ಬಂದಾಗ ಒಂದ್ ಹೆಜ್ಜೆ ಹಿಂದೆ ಸರೀರಿ, ಇನ್ನೊಂದು ಹೋರಾಟವನ್ನ ಕಟ್ಟಿ, ಜನರನ್ನ ಇನ್ನೊಂದಷ್ಟು ಸಂಘಟಿಸಿ ದೊಡ್ಡ ಹೋರಾಟವನ್ನ ಮಾಡಿ. ಆದ್ರೆ ಅನಗತ್ಯವಾಗಿ ಕೇಸ್ ಹಾಕ್ಸ್ಕೊಳ್ಬೇಡಿ. ಯಾಕಂದ್ರೆ ನನ್ನ ಮೇಲೆ 13 ಕೇಸು, 13ರಲ್ಲಿ 2 ಖುಲಾಸೆ ಆಗಿದೆ. 5 ದಿವಸಗಳ ಅಂತರದಲ್ಲಿ ಬೆಂಗಳೂರಿನ ಕಡು ಭ್ರಷ್ಟ, ಕಡು ನೀಚ, ಜನದ್ರೋಹಿ, ಅಧರ್ಮಿ ಪೊಲೀಸರು ನನ್ನ ಮೇಲೆ ಕೇಸ್ ಹಾಕಿದ್ದಾರೆ. ಪ್ರಕರಣದಲ್ಲಿ ನಾನು ಇಲ್ಲ, ಆ ಜಾಗದಲ್ಲೇ ಇಲ್ಲ. ನಾನು ಜಾಗದಿಂದ 15 ಕಿಲೋಮೀಟರ್ ದೂರದಲ್ಲಿದ್ದೀನಿ. ಎಂತಹ ನೀಚರು ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನ್ ನೋಡಿದ್ರಲ್ಲ ನೀವು ಮೊನ್ನೆ. ನಮ್ಮ ಹೋರಾಟಕ್ಕೆ ಹತ್ತಿಕ್ಕೋದಿಕ್ಕೆ A1 ಮೊನ್ನೆ ಮಾಡಿದ್ದಾರೆ. ಹಾಗಾಗಿ ಅವ್ರೇನಾದ್ರು ಮಾಡ್ಲಿ, ನಾವು ಅಧರ್ಮದ ವಿರುದ್ಧ ಹೋರಾಟ ಮಾಡ್ತಿರುವಂತಹ ಧರ್ಮ ಪರ ಇರುವಂತಹ ಸೇನಾನಿಗಳು, ನ್ಯಾಯ ನೀತಿ ಧರ್ಮದ ಹೋರಾಟಗಾರರು ನಾವು. ಹಾಗಾಗಿ ಆದ್ರೆ ಸ್ವಲ್ಪ ನನಗಿರುವಂತಹ ಅವಕಾಶಗಳು ಅನುಕೂಲಗಳು ನಿಮ್ಗಿಲ್ಲ ಬಹುತೇಕರಿಗೆ. ಹಾಗಾಗಿ ಒಂದೋ ಎರಡೋ ಕೇಸ್ ಬಿತ್ತು ಅಂದ್ರೆ ಬಹುತೇಕ ಹೋರಾಟಗಾರರು ಸೈನಿಕರು ಮನೆಯಿಂದ ಹೊರಗೆ ಬಾರದಂತಹ ಪರಿಸ್ಥಿತಿ ಇರುತ್ತೆ. ಹಾಗಾಗಿ ನೋಡ್ಕೊಂಡು ಮಾಡಿ, ಮಿಕ್ಕಾಗೆ ನಮ್ಗೆ ಅವಕಾಶಗಳು ಸಿಗುತ್ತೆ ಯಾವಾಗ ಏನ್ ಮಾಡ್ಬೇಕು ಅಂತ. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ರಾಜ್ಯದ KRS ಪಕ್ಷದ ಸೇನಾನಿಗಳಿಗೆಲ್ಲ ಹೇಳೋದಿದ್ದೇನೆ, ಕೇಸ್ ಹಾಕ್ಸ್ಕೊಳ್ಳೋ ತನಕ ಮುಂದುವರಿಯೋದು ಬೇಡ. ಆದ್ರೆ ಕೇಸು ನಮ್ಮ ವಿಧಿ ಇಲ್ಲದೆ ನಮ್ಮ ಮೇಲೆ ಹಾಕಿದ್ರೆ ನಮ್ದೇನು ಪಾತ್ರನೇ ಇಲ್ಲ ಹಾಕಿದ್ದಾರೆ ಅಂದ್ರೆ ಭಯ ಪಡಬೇಡಿ, ಭಯ ಪಡಬೇಡಿ, ಹೋರಾಡಿ. ಇದು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ನಮ್ಮ ಪೂರ್ವಿಕರು ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ ರೀತಿಯಲ್ಲೇ ಒಂದು ಹೋರಾಟ, ನಮ್ಮ ಜವಾಬ್ದಾರಿ, ನಮ್ಮ ಕರ್ತವ್ಯ. ನಾಡಿನ ಋಣ ತೀರಿಸೋದಿಕ್ಕೆ ನಾವು ಮಾಡಬೇಕಾಗಿರುವಂತಹ ಕನಿಷ್ಠ ತ್ಯಾಗ ಅಂದುಕೊಂಡು ಧೈರ್ಯವಾಗಿರಿ. ಇಷ್ಟನ್ನ ಹೇಳ್ತಾ ನಾನು ಈ ಸಂದರ್ಭದಲ್ಲಿ ಈ 13 ಜನ ಯಾರಿದ್ದಾರೆ ಅವರೆಲ್ರಿಗೂ ನಾನು ಈ ಸಂದರ್ಭದಲ್ಲಿ ಹೂವಿನ ಹಾರ ಹಾಕೋದ್ರ ಮೂಲಕ ಅಭಿನಂದಿಸ್ತೀನಿ. ಅಧ್ಯಕ್ಷರು ಮೊದಲಿಗೆ ಏನಪ್ಪ ಹೆಸರು? ವೀರಭದ್ರ, KRS ಪಕ್ಷದ ವೀರ ಸೇನಾನಿ ವೀರಭದ್ರರವರಿಗೆ. ಹಾಗೇನೆ ಇನ್ನೊಬ್ಬ ಆರೋಪಿ ಪ್ರಧಾನ ಕಾರ್ಯದರ್ಶಿ ನಾಗಭೂಷಣ್ ರವರಿಗೆ. ಆಮೇಲೆ ಇವರಿಗೆ ಕಾನೂನು ಹೋರಾಟದಲ್ಲಿ ಬೆಂಬಲಿಸಿದಂತಹ ನಮ್ಮ ಪಕ್ಷದ ತಾಲೂಕು ಘಟಕದ ಕಾರ್ಯದರ್ಶಿ ಮತ್ತು ವಕೀಲರು ರಾಜೇಶ್ ಸಾಗರರವರಿಗೆ. ಹೆಸರು ಹೇಳಪ್ಪ, ಮಿಕ್ಕಿದೆ ಹೇಳೋಣ. ಶಿವು, KRS ಪಕ್ಷದ ವೀರ ಸೇನಾನಿ, ಆರೋಪಿ ನಂಬರ್ 3, 4, 5, 6, 13, 13 ಕೊನೆಯ ಸ್ಥಳದಲ್ಲೇ ಇಲ್ಲ, ಸ್ಥಳದಲ್ಲೇ ಇಲ್ಲ. ಸ್ಥಳದಲ್ಲಿ ಇಲ್ಲದೆ ನೀವು ರಿಮೋಟ್ ಅಲ್ಲಿ ಆಪರೇಟ್ ಮಾಡ್ತೀರಲ್ರಪ್ಪ. ಏನ್ ಹೆಸರು? ಶಿವು, ಆರೋಪಿ ನಂಬರ್ 13 ಶಿವರವರಿಗೆ. ಎಷ್ಟೇನ ಆರೋಪಿ? 4, 8. ಆರೋಪಿ ನಂಬರ್ 8 ಮಹಾ ಅಪರಾಧಿ ಪರಶುರಾಮರವರಿಗೆ. ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ ಅಲ್ಲಿ. ಕುಲಕರ್ಣಿ ಇವರು A3, A3 ಆರೋಪಿ ನಂಬರ್ 3 KRS ಪಕ್ಷದ ವೀರ ಸೇನಾನಿ ಕುಲಕರ್ಣಿ ಅವರಿಗೆ.
ಅಲ್ಲ, ಹಾರ ತೆಗಿಬೇಡಿ, ಹಾರ ಹಾಕೊಳ್ಳೋಣ. ಆಮೇಲೆ ನಿಮ್ದೆಲ್ಲ ಒಂದು ಫೋಟೋ ತಗೊಂಡು ಪೊಲೀಸ್ ಸ್ಟೇಷನ್ ಹಾಕ್ಸ್ಬೇಕು. A4 KRS ಪಕ್ಷದ ವೀರ ಸೇನಾನಿ ಆರೋಪಿ ನಂಬರ್ 4 ಮಹೇಂದ್ರರವರಿಗೆ.
ಪ್ರವೀಣ್ ಬೆಂಕಿ.
ಬೆಂಕಿ ಬೆಂಕಿ ಬೆಂಕಿ. ಇವತ್ತು ಇವರು ಸ್ವಲ್ಪ ನಮ್ಮ ಪಕ್ಷದ ಇನ್ನೂ ತತ್ವ ಸಿದ್ಧಾಂತಗಳು, ಶೀಲ, ಶಿಸ್ತು ಗೊತ್ತಾಗಿಲ್ಲ, ಗುಟ್ಕಾ ಹಾಕ್ತಿದ್ದಾರೆ. ಇವತ್ತಿಂದ ಗುಟ್ಕಾ ಬಿಟ್ಟೆ ಹಾರ ಹಾಕ್ತೀನಿ. ದೇವರಾಣೆ ಪ್ರಾಮಾಣಿಕವಾಗಿ ಬಿಡ್ತೀನಿ ಅಂತ ಹೇಳ್ಬೇಕು. Very good, very good, very good. ಇವತ್ತಿನಿಂದ ಒಬ್ಬ ಏನು ದುಶ್ಚಟವನ್ನ, ಸಣ್ಣ ಪುಟ್ಟ ದುಶ್ಚಟ, ಅದು ದೊಡ್ಡ ದುಶ್ಚಟ ಅಲ್ಲ, ಅದು ಡೇಂಜರಸ್ ದುಶ್ಚಟ, ದುಶ್ಚಟವನ್ನ ಕಳ್ಕೊಳ್ತೀನಿ ಅಂತ ಹೇಳಿ ಪ್ರಮಾಣ ಮಾಡಿರುವಂತಹ KRS ಪಕ್ಷದ ವೀರ ಸೇನಾನಿ ಆರೋಪಿ ನಂಬರ್
ಪ್ರವೀಣಂಗೆ
6, ಆರೋಪಿ ನಂಬರ್ 6 ಬೆಂಕಿ ಪ್ರವೀಣ್ರಿಗೆ. ನಂಬರ್ ಯಾವ್ದೋ ಒಂದು 7 8 9. ಏನ್ ಹೆಸರು? ಮುರಳಿ. KRS ಪಕ್ಷದ ವೀರ ಸೇನಾನಿ ಆರೋಪಿ ನಂಬರ್ ಅವ್ರಿಗೆ ಗೊತ್ತಿಲ್ಲ, ಮುರಳಿ ಅವರಿಗೆ.
KRS ಸಾಧಕ್ ಹೋಗಿಲ್ಲ ಅವನು.
ಏನಪ್ಪ ಹೆಸರು? KRS ಪಕ್ಷದ ವೀರ ಸೇನಾನಿ ಆರೋಪಿ ನಂಬರ್ 12, 9, 12, 9. KRS ಪಕ್ಷದ ವೀರ ಸೇನಾನಿ ಆರೋಪಿ ನಂಬರ್ 9 ಸಂಜಯ್ ರವರಿಗೆ. ರಾಮಪ್ಪ ಇವರು ಟಿ ಶರ್ಟ್ ಬೇರೆ ಹಾಕೊಂಡಿಲ್ಲ. ಇರ್ಲಿ ಇರ್ಲಿ, ನೀವು ಅವ್ರ ಜಾಗದಲ್ಲಿ ಇದ್ರಾ? ಹಾಗಾದ್ರೆ ಸರಿಯಾಗಿ ಫಿಟ್ ಮಾಡಿದ್ದಾರೆ. ಪಾಪ ನಿಮಗೆ ಅನ್ಯಾಯ ಮಾಡಿಲ್ಲ, ಪಾಪ ಅವ್ರಿಗೆ ಯಾರಿಗೂ ಅನ್ಯಾಯ ಮಾಡ್ಬಿಟ್ಟಿದ್ದಾರೆ. ಎಷ್ಟನೇ ಆರೋಪಿ ನಂಬರ್? 10. ಪರವಾಗಿಲ್ಲ, ನಡೆಯುತ್ತೆ. 13ರಲ್ಲಿ ಎಲ್ಲ ಒಂದಿರ್ಬೇಕು. ನಾನು ಪ್ರಕರಣದಲ್ಲಿ ಇಲ್ಲ, ಮಧ್ಯದಲ್ಲಿ ಸೇರಿಸ್ಬಿಟ್ಟಿದ್ರು. ಒಂದ್ರಲ್ಲಿ 7 ಬರುತ್ತೆ, ಚಾರ್ಜ್ ಶೀಟ್ ಅಲ್ಲಿ 2 ಬರುತ್ತೆ. ಇರೋದ್ರಲ್ಲಿ 7, FIR ಅಲ್ಲಿ, ಚಾರ್ಜ್ ಶೀಟ್ ಅಲ್ಲಿ 2. ಹಾಗಾಗಿ ಇನ್ನೂ ಚೇಂಜ್ ಆಗುತ್ತೆ ನಿಮ್ದೆಲ್ಲ. ಯಾರ್ಯಾರು ಕಡು ಭ್ರಷ್ಟ, ಕಡು ನೀಚ ಕೆಲಸ ಮಾಡಿದ್ರು ಅವ್ರದೆಲ್ಲ ಆರೋಪಿ ನಂಬರ್ 1 ಅಂತ ಹಾಕ್ತಾರೆ. ಏನ್ ಹೆಸರು? ರಾಮಪ್ಪ. KRS ಪಕ್ಷದ ವೀರ ಸೇನಾನಿ ರಾಮಪ್ಪರವರಿಗೆ. ಕಾಶಿನಾಥ್ ಶೇಟ್ ಎಷ್ಟನೇ ಆರೋಪಿ?
13.
ಅವೆಲ್ಲ ತಿಳ್ಕೊಳ್ಬೇಕು, ಚಿನ್ನದ ಅಕ್ಷರಗಳೆಲ್ಲ ಬರ್ದಿಟ್ಕೊಳ್ಬೇಕು. 7.
FIR copy ಇಟ್ಕೋಬೇಕು ಮನೇಲಿ.
KRS ಪಕ್ಷದ ವೀರ ಸೇನಾನಿ ಆರೋಪಿ ನಂಬರ್ 7 ಕಾಶಿನಾಥ್ರಿಗೆ. ಇನ್ಯಾರಿದ್ದೀರಾ? ಇನ್ಯಾರಿಲ್ವಾ? ಎಲ್ಲ ಅಲ್ಲ ಬರ್ತಾನಣ್ಣ,
ಇವನ್ ಮೇಲೆ ಆಗಿಲ್ಲ, ಮತ್ತೆ ಇವನಿಗೆ ಆಗ್ಬೇಕು ಅಂತ ಹಾಕ್ಬೇಕು ಅಷ್ಟೇ.
ಆಗ್ತಾ ಇದೆ. ಎಲ್ಲ ನಿಂತ್ಕೊಳ್ಳಿ, ಇವಾಗ ಸ್ವಲ್ಪ ಹಿಂದಕ್ಕೆ ನಿಂತ್ಕೊಳ್ಳಿ. ಎಲ್ಲ ಹಾರ ಹಾಗೆ ಹಾಕೊಳ್ಳಿ. ಹಾರ ಹಾಕೊಂಡಿರೋರು ಮುಂದೆ ನಿಂತ್ಕೊಳ್ಳಿ, ಹಾರ ಇಲ್ಲದೆ ಇರೋರು ಹಿಂದಕ್ಕೆ ಹೋಗಿ.
ಒಂದು ಫೋಟೋ ಶೂಟ್.
ಅಡ್ಡ ಬರಬೇಡಿ.
ಲೈವ್ ಎಂಡ್ ಮಾಡಲ ಸರ್?
ಇಲ್ಲ ಇಲ್ಲ ಇಲ್ಲ, ಒಳಗಡೆ ಒಳಗಡೆ ಕೆಳಗೆ ನಿಂತ್ಕೊಳ್ಳಿ. ಮಿಕ್ಕವ್ರ ಮೇಲೆ ಹತ್ತಿ, ಮೇಲೆ ಹತ್ರಣ.
ಕುಳ್ಳಕ್ಕಿದ್ರೆ ಮೇಲೆ ಹತ್ರ.
ಅಣ್ಣ ಎಲ್ಲಿದೆ ನಿನ್ ಮೂತಿ? ಇನ್ನೊಬ್ರು ಬೆನ್ನಿಂದ ಇದೆ. ಹೋಗೋಣ, ಮುಂದೆ ನಿಂತ್ಕೊಳ್ಳಿ, ಬರಪ್ಪ, ಮುಂದೆ ನಿಂತ್ಕೊಳ್ಳಯ್ಯ. ಇದು ಕುಲಕರ್ಣಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ. ಸ್ವಲ್ಪ ಹೈಟ್ ಇರೋರು ಹಿಂದೆ ಇರಿ, ನೀವು ಹೋಗೋಣ ಮುಂದೆ ಅಣ್ಣ. ಬರೋಣ. ಎಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು? ನೀವು ಸ್ವಲ್ಪ ಕುಳ್ಳಕ್ಕಿದ್ದೀರಾ, ಮುಂದಕ್ಕೆ ಹೋಗಿ. ಬನ್ನಿ ಬನ್ನಿ, ಮುಂದೆ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಕೆಳಗೆ ಬನ್ನಿ. ಜಿಲ್ಲಾಧ್ಯಕ್ಷರು ಅವ್ರಿನ್ನೂ ಹಾರ ಹಾಕಿಲ್ಲ, ಅವ್ರಿನ್ನೂ ಅದಕ್ಕೆ ಬೇಕಾಗಿರೋ ಅರ್ಹತೆ ಪಡ್ಕೊಂಡಿಲ್ಲ.
ಸಾಗರ ತಾಲೂಕಿನ ವೀರ KRS ಪಕ್ಷದ ಸೈನಿಕರಿಗೆ, KRS ಪಕ್ಷಕ್ಕೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, Ravi Krishna Reddy ಅವರಿಗೆ.
ಅಂಜಬೇಡಿ, ಅಳುಕಬೇಡಿ. ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಬಸವಣ್ಣನ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಾರ್ಟಿಗೆ ಬಿಡುಗಡೆ, ಬಿಡುಗಡೆ. ಬೆಂಬಲಿಸಿ, ಬೆಂಬಲಿಸಿ. ಓಟು ಮಾಡಿ, ಡೊನೇಟ್ ಮಾಡಿ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಾರ್ಟಿಗೆ, ಕರ್ನಾಟಕ ಮಾತೆಗೆ, ಕನ್ನಡ ಭುವನೇಶ್ವರಿಗೆ. ಸಿರಿಗನ್ನಡಂ ಗೆಲ್ಗೆ. ಏನೇ ಆಗಲಿ ಒಳ್ಳೆಯದನ್ನೇ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ. ದಯಾನಂದ್.
ಒಂದಾಗೆ.